ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಯಾರೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈ ಒಂದು ಚಾನಲಲ್ಲಿ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ, ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಸೊ ಸುಮಾರಷ್ಟು ಜನ ನನಗೆ ಈ ಒಂದು Muskan scholarship ಬಗ್ಗೆ ಕೇಳ್ತಾ ಇದ್ದಿದ್ರಿ. ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ ಜೆನ್ಯೂನ್ ಆಗಿದೆಯಾ ಅಥವಾ ಈ ಒಂದು ಸ್ಕಾಲರ್ಶಿಪ್ಪಿಂದ ಸ್ಕಾಲರ್ಶಿಪ್ ನಿಜವಾಗ್ಲೂ ಬರುತ್ತಾ, ಆಮೇಲೆ ಈ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು ಮತ್ತು ಇದು ಯಾರಿಗೆಲ್ಲ ಕೂಡ ಅಪ್ಲೈ ಆಗುತ್ತೆ ಅನ್ನೋದನ್ನು ಸುಮಾರು ಜನ ನನಗೆ ಬೇರೆ ಒಂದು ಸ್ಕಾಲರ್ಶಿಪ್ ವಿಡಿಯೋ ಒಂದು ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ. ಸೊ ಇದಕ್ಕೆ ನಾನು ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ಒಂದು ಸ್ವಲ್ಪ ರಿಸರ್ಚನ್ನು ಮಾಡಿದ್ದೀನಿ. ಇದು ನಿಜವಾಗ್ಲೂ ಜೆನ್ಯೂನ್ ಆಗಿ ಬರುತ್ತೋ ಇಲ್ವಾ ಅಂತ ನೋಡಿದ್ದೀನಿ. ಸೊ ಈ ಒಂದು ಸ್ಕಾಲರ್ಶಿಪ್ 100% ಜೆನ್ಯೂನ್. ಮತ್ತು ಈ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಯಾರಾಗ್ತಾರೆ ಅಂತಂದರೆ, ಯಾವ ಒಂದು ವಿದ್ಯಾರ್ಥಿ 9ನೇ ತರಗತಿಯಿಂದ 12ನೇ ತರಗತಿವರೆಗೂ ಓದ್ತಾ ಇರ್ತಾರೆ. ಅಷ್ಟೇ ಅಲ್ಲ, ತಮ್ಮ ಒಂದು ಪ್ರೀವಿಯಸ್ ಇಯರಲ್ಲಿ ಆ ಒಂದು ವಿದ್ಯಾರ್ಥಿ 60ಕ್ಕಿಂತ ಹೆಚ್ಚು ಪರ್ಸೆಂಟೇಜನ್ನು ತೊಗೊಂಡಿರಬೇಕು. ಅಷ್ಟೇ ಅಲ್ಲ, ಆ ಒಂದು ವಿದ್ಯಾರ್ಥಿಯ ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು ಅಂತಂದರೆ ಮನೆಯಲ್ಲಿರುವಂತಹ ಆ್ಯನ್ಯುವಲ್ ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು 8 ಲಕ್ಷಕ್ಕಿಂತ ಕೆಳಗಡೆ ಇರಬೇಕು. ಸೊ ಮೋಸ್ಟ್ ಆಫ್ ಕರ್ನಾಟಕ ಫ್ಯಾಮಿಲೀಸಲ್ಲಿ ಈ ಒಂದು ಕ್ರೈಟೀರಿಯಾವೆಲ್ಲವೂ ಕೂಡ ಅಪ್ಲೈ ಆಗ್ತವೆ. ಸೊ ಅಷ್ಟೇ ಅಲ್ಲ, ಇನ್ನು ಅಪ್ಲಿಕೇಶನ್ ಪ್ರೊಸೆಸ್ ಏನಿರುತ್ತೆ ಅಂತಂದರೆ, ಫಸ್ಟ್ ಬಂದುಬಿಟ್ಟು ನಾನು ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಸ್ಕಾಲರ್ಶಿಪ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡ್ತೀನಿ. ಅಷ್ಟೇ ಅಲ್ಲ, ಈ ಒಂದು ಸ್ಕಾಲರ್ಶಿಪ್ಪಿಗೆ ಏನೆಲ್ಲ ಅಂತಂದರೆ, ಫಸ್ಟ್ ನಿಮ್ಮನ್ನು ಅವರು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲ, ಶಾರ್ಟ್ ಲಿಸ್ಟ್ ಆದ ನಂತರ ನಿಮ್ಮ ಒಂದು ಎಲಿಜಿಬಿಲಿಟಿ ಪ್ರಕಾರ ನಿಮಗೆ ಒಂದು ಇಂಟರ್ವ್ಯೂವನ್ನು ಕೂಡ ತಗೋತಾರೆ. ಅಂತಂದರೆ ಇದು ಬಂದುಬಿಟ್ಟು ಆನ್ಲೈನ್ ಆಗುತ್ತೆ, ಜಸ್ಟ್ ವೀಡಿಯೋ ಕಾಲ್ ಮುಖಾಂತರ ಆಗುತ್ತೆ. ಸೊ ಹಾಗಿದ್ರೆ ಬನ್ನಿ, ವೀಡಿಯೋ ಅಪ್ಲೈ ಮಾಡೋದು ಹೇಗಂತಂದರೆ, ನಾವೊಂದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಂತಹ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ಅಂತಂದರೆ ನಿಮ್ಮ ಒಂದು ವೆಬ್ ಅಥವಾ ಒಂದು ಬ್ರೌಸರಲ್ಲಿ ಹೋಗ್ಬಿಟ್ಟು ನೀವು Muskan scholarship ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ನಿಮಗೆ ಮೇನ್ ಪೇಜೇ ಓಪನ್ ಆಗುತ್ತೆ, Muskan scholarship ಅಂತ ಬಂದುಬಿಟ್ಟು. ಸೊ ಅಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸನ್ನು ನೀವು ಪ್ರೊವೈಡ್ ಮಾಡಬೇಕು. ಅಂದರೆ ಆಧಾರ್ ನಂಬರ್ ಆಗಿರ್ಬೋದು, ನೇಮ್ ಆಫ್ the student ಆಗಿರ್ಬೋದು, ಪೇರೆಂಟ್ಸ್, ಆಮೇಲೆ ನೀವು ಒಂದು ಯಾವುದೋ ಒಂದು ಯಾವ ರೀತಿಯಲ್ಲಿ ಓದ್ತಾ ಇದ್ದೀರಾ, ಸೊ ಆ ಒಂದು ಕ್ಲಾಸನ್ನು ಚೂಸ್ ಮಾಡಬೇಕು. ಅಷ್ಟೇ ಅಲ್ಲ, ಒಂದು ಮೊಬೈಲ್ ನಂಬರ್ ಕೊಡಬೇಕು. ಅದಾದ ನಂತರ ಒಂದು ಅಲ್ಟರ್ನೇಟ್ ಮೊಬೈಲ್ ನಂಬರನ್ನು ಕೊಡಬೇಕು. ಸೊ ವಾಟ್ಸಪ್ ನಂಬರ್ನ ಕೊಡಬೇಕು. ವಾಟ್ಸಪ್ ನಂಬರ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, if in case ನೀವೇನಾದರೂ ಸೆಲೆಕ್ಷನ್ ಆದರೆ ನಿಮ್ಮ ಒಂದು ವಾಟ್ಸಪ್ ಗ್ರೂಪನ್ನು ಮಾಡ್ತಾರೆ. ಸೊ ನಿಮಗೆ ಮೆಂಟರ್ ಮೆಂಟಿ ಪ್ರೋಗ್ರಾಮ್ಶಿಪ್ಪನ್ನು ಕೂಡ ಇವರು ಮಾಡ್ತಾರೆ. ಅಂತಂದರೆ ನೀವು ಯಾವ ರೀತಿ ಮುಂದೆ ಎಜುಕೇಷನಲ್ಲಿ ಫಾರ್ವರ್ಡ್ ಆಗಬೇಕು, ಯಾವ ರೀತಿ ನಿಮ್ಮ ಒಂದು ಪರ್ಸೆಂಟೇಜನ್ನು ಅಂದರೆ ಇನ್ಕ್ರಿಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀರಾ, ಸೊ ಇದೆಲ್ಲವನ್ನು ಕೂಡ ಅವ್ರು ನಿಮಗೆ if in case selection ಆದರೆ ಅದನ್ನ ನಿಮಗೆ ಮುಂದೆ ಅವರು ನಿಮಗೆ ಪ್ರತಿಯೊಂದನ್ನು ಕೂಡ ಗೈಡ್ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ಇರುವಂತಹ ಡೀಟೇಲ್ಸನ್ನು ಫಿಲ್ ಮಾಡಿ. ಸೊ ಇನ್ನು ಬಂದುಬಿಟ್ಟು ಮೇನ್ ಡೀಟೇಲ್ ಏನಂದರೆ ಅಬೌಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಅಬೌಟ್ the school ಅಂತ ಅಂದರೆ ನೀವು ನಿಜವಾಗ್ಲೂ ಅದೇ ಸ್ಕೂಲಲ್ಲಿ ಓದ್ತಾ ಇದ್ದೀರಾ ಇಲ್ವಾ ಅಂತ. ನಿಮ್ಮ ಒಂದು ಸ್ಕೂಲ್ ಅಂತಂದರೆ ನೀವು ಅಲ್ಲಿ ನೇಮ್ ಆಫ್ the school ಇದ್ದಲ್ಲಿ ನಿಮ್ಮೊಂದು ನೇಮ್ ಆಫ್ the school ಕೊಡಬೇಕು. ಅದಂದ್ರೆ ಪ್ರಿನ್ಸಿಪಲ್ ಅಥವಾ ಕ್ಲಾಸ್ ಟೀಚರ್ ಇಬ್ಬರಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಿಮಗೆ ಯಾರು ಸುಟೇಬಲ್ ಅನ್ನಿಸ್ತಾರೆ ಅಂತಂದರೆ, ನೀವು ಸೆಲೆಕ್ಷನ್ ಆದ ನಂತರ ನೀವೇನಾದರೂ ಫಾಲ್ಸ್ ಡೀಟೇಲ್ಸನ್ನು ಕೊಟ್ಟಿರ್ತೀರಾ, ಈ ರೀತಿಯಲ್ಲಿ ಏನೂ ಮಿಸ್ ಆಗಬಾರ್ದು ಅಂತ ನಿಮ್ಮ ಒಂದು ಸ್ಕೂಲ್ ಡೀಟೇಲ್ಸನ್ನೆಲ್ಲ ಕೇಳ್ತಾರೆ. ಅದಾದ ನಂತರ ನೀವು ಇಲ್ಲಿ ನಿಮ್ಮ ಒಂದು ಸ್ಟೇಟನ್ನು ಚೂಸ್ ಮಾಡಬೇಕಾಗುತ್ತೆ. ಸ್ಟೇಟನ್ನು ಚೂಸ್ ಮಾಡಿದ ನಂತರ ಬಂದುಬಿಟ್ಟು ಯೂಶುವಲ್ ಡಿಸ್ಟ್ರಿಕ್ಟ್ಸ್ ಡೀಟೇಲ್ಸನ್ನು ಹಾಕ್ತೀರಾ. ಅದಾದ ನಂತರ ಬಂದುಬಿಟ್ಟು ನಿಮ್ಮ ಒಂದು ಝೋನಲ್ ಅಂತಂದರೆ ನೀವು ಯಾವ ಒಂದು ತಾಲೂಕಿಗೆ ಅಂತ ಯಾವ ಒಂದು ತಾಲೂಕು ಅಂಡರ್ ಬರ್ತೀರಾ, ಮತ್ತು ನಿಮ್ಮ ಒಂದು ನೀವು ನೇಟಿವ್ ಪ್ಲೇಸಿನ ಪಿನ್ ಕೋಡನ್ನು ಅಲ್ಲಿ ಹಾಕಿಬಿಟ್ಟು, ನೆಕ್ಸ್ಟ್ ಬಂದುಬಿಟ್ಟು about the parents bar guardian ಅಂತ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಫಾದರ್ ನೇಮ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಗಾರ್ಡಿಯನ್ ನೇಮ್ ಹಾಕಿರಬೇಕು, ಮದರ್ ನೇಮ್, ಮತ್ತು ಅದಾದ ನಂತರ ಆಪ್ಷನಲ್ ಡೀಟೇಲ್ಸ್ ಏನೆಲ್ಲ ಕೇಳ್ತವೆ ಅದನ್ನೆಲ್ಲ ಕೂಡ ನೀವು ಅಲ್ಲಿ ಹಾಕಬೇಕಾಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಮ್ಯಾಂಡೇಟರಿ ಡಾಕ್ಯುಮೆಂಟ್ಸ್, ನೀವು ಯಾವೆಲ್ಲ ಡಾಕ್ಯುಮೆಂಟ್ಸನ್ನು ನೀವು ರೆಡಿ ಮಾಡ್ಕೋಬೇಕಂದ್ರೆ ಪ್ರೂಫ್ ಆಫ್ ಕರೆಂಟ್ ಎನ್ರಾಲ್ಮೆಂಟ್, ಅಂದರೆ ಆ ವರ್ಷ ನೀವು ಯಾವ ಒಂದು ಇಯರ್ಗೆ ಅಡ್ಮಿಷನ್ ಮಾಡಿಸಿದ್ರೆ ಅಂತಂದರೆ ಫಾರ್ ಎಕ್ಸಾಂಪಲ್ 9th to 12ತಲ್ಲಿ ಯಾವ ಇಯರಲ್ಲಿ ನೀವು ಓದ್ತಾ ಇದ್ರೆ ಅದಕ್ಕೆ ಬಂದ್ಬಿಟ್ಟು ರಿಲೆವೆಂಟ್ ಡಾಕ್ಯುಮೆಂಟ್, ಅಂದರೆ ಐದರ್ ಸ್ಕೂಲ್ ಫೀ ರೆಸಿಪ್ಟ್ ಆಗಿರ್ಬೋದು, ಅಡ್ಮಿಷನ್ ಲೆಟರ್ ಕೂಡ ಆಗಿರ್ಬೋದು, ಅದಾದ ನಂತರ ನಿಮ್ಮ ಒಂದು ಸ್ಕೂಲ್ ID card ಕೂಡ ಆಗಿರ್ಬೋದು. ಅದಾದ ನಂತರ ಬಂದ್ಬಿಟ್ಟು ಸ್ಟೂಡೆಂಟ್ ರೀಸೆಂಟ್ ಫೋಟೋ ಅಂತ ಇದೆ. ಇಲ್ಲಿ ನೋಡಬೇಕು, ಲೆಸ್ ಅಂದರೆ not older than 3 months, ಅಂದರೆ ನೀವು 3 ತಿಂಗಳಕ್ಕಿಂತ ಕೆಳಗಡೆ ಅದನ್ನು ಫೋಟೋನ ತೆಗೆಸಿರಬಾರ್ದು. ನೆಕ್ಸ್ಟ್ ಬಂದುಬಿಟ್ಟು student Aadhaar card front, student Aadhaar card back, ಮತ್ತು ನಿಮ್ಮೊಂದು ಮಾರ್ಕ್ ಶೀಟ್, ಒರಿಜಿನಲ್ ಮಾರ್ಕ್ ಶೀಟನ್ನು, ಅಂದರೆ ಫಾರ್ ಎಕ್ಸಾಂಪಲ್ 10ತಲ್ಲಿ ಓದ್ತಾ ಇದ್ದಾರೆ ಅಂತಂದರೆ 9th original mark sheet. ಅದಾದ ನಂತರ ನಿಮ್ಮೊಂದು ಪ್ರೀವಿಯಸ್ ಇಯರ್ ರಿಸಲ್ಟ್ ಡೀಟೇಲ್ಸನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. If in case ಏನಾದರೂ ನಿಮ್ಮ ಒಂದು ಫೀಸ್ ಏನಾದರೂ ಆಲ್ರೆಡಿ ಪೇಡ್ ಇತ್ತಪ್ಪ ಅಂತಂದರೆ ಅಲ್ಲಿ ಬಂದುಬಿಟ್ಟು ನಿಮ್ಮ ಫೀ ರೆಸಿಪ್ಟನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ಆದ ನಂತರ ನಿಮ್ಮ ಒಂದು ಅಕೌಂಟ್ಸ್ ಡೀಟೇಲ್ಸನ್ನು ಕೇಳುತ್ತೆ. ಇಲ್ಲಿ ಬಂದುಬಿಟ್ಟು ಅಕೌಂಟ್ಸ್ ಡೀಟೇಲಲ್ಲಿ ನಿಮ್ಮ ಒಂದು ಅಕೌಂಟ್ ಡೀಟೇಲನ್ನು ಕೊಡಬೇಕು. ಅಕೌಂಟ್ ನಂಬರ್ ಆಗಿರ್ಬೋದು, ಬ್ಯಾಂಕ್ ನೇಮ್ ಆಗಿರ್ಬೋದು, ಆಮೇಲೆ IFSC code, ಈ ರೀತಿ ಎಲ್ಲವನ್ನು ಕೊಟ್ಬಿಟ್ಟು ಅಲ್ಲಿ ನೀವೇನು ಮಾಡಬೇಕು ಅಂತಂದರೆ ಸೆಲ್ಫ್ ಡಿಕ್ಲೇರ್ನ ಮಾಡಿಬಿಟ್ಟು ಈ ಒಂದು ನೀವು ಸ್ಕಾಲರ್ಶಿಪ್ಪನ್ನು ಯಾವ ರೀತಿ ರೆಫರ್ ಮಾಡಿದ್ರೆ ಅಂತ ಹಾಕಬೇಕು. ಇಲ್ಲಿ ನೀವು ಸೆಲ್ಫನ್ನು ಕೂಡ ಹಾಕಿ ಅಥವಾ ಬೇರೆ ಅಲ್ಲಿ ಕೆಳಗಡೆ ನಿಮಗೇನಾದರೂ ಇದ್ದರೆ ಅದನ್ನು ಕೂಡ ಹಾಕಬೇಕು. ಸೋರ್ಸ್, ಯಾವ ಸೋರ್ಸ್ ಮುಖಾಂತರ ನೀವು ಇದನ್ನು ನೀವು ಗೆಟ್ ಮಾಡಿದ್ರೆ, ಅಂದರೆ ಏನಾದರೂ ಆನ್ಲೈನ್ ಮುಖಾಂತರ ಮಾಡಿದ್ರು, ಯಾವುದಾದ್ರೂ ಕ್ಯಾಂಪ್ ಮುಖಾಂತರ ಮಾಡಿದ್ರು, ಈ ರೀತಿ ನೀವು ಒಂದು ಡೀಟೇಲ್ಸನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮ ಒಂದು ಹೊಸ ಹೊಸ ವಿಡಿಯೋ ಈ ಚಾನಲಲ್ಲಿ ಪ್ರತಿದಿನ ಕೂಡ ಅಪ್ಲೋಡ್ ಆಗುತ್ತೆ. Thank you.